ಏನ್ ತೀರ್ಮಾನ ಮಾಡಿದೀವಿ ಅನ್ನೋದನ್ನ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೇವೆ. ಕ್ಯಾಬಿನೆಟ್ ಮೊದಲೇ ಹೇಳೋದು ಸರಿ ಅಲ್ಲ. ಸೊ ಕ್ಯಾಬಿನೆಟ್
ಸರ್ ಸರ್ ಈಗ ಶಾಸಕ ಬಿಜೆಪಿ ಶಾಸಕ ಆ, ಮುನಿರತ್ನವನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ.
ಆದ್ರೆ ಸರ್, ಅಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಏನೋ ಪ್ರತ್ಯೇಕವಾದಂತ
ಅದೇ ರೀತಿಯಾಗಿ ಕಾಂಗ್ರೆಸ್ ಶಾಸಕ ಕರ್ನಾಟಕ ಶಾಸಕ ಕುಮಾರಸ್ವಾಮಿ ಕಾಂಗ್ರೆಸ್ ಸರ್ಕಾರದವರು ಬಂಧನ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪ ಕೂಡ ಮಾಡ್ತಾರೆ.
ಸ್ವಲ್ಪ
ಆ ಮುನಿರತ್ನ ವಿಚಾರದಲ್ಲಿ ಅಲ್ಲಿ ಬೆದರಿಕೆ ಹಾಕಿ ಕೂಡ ಸಾಕ್ಷಿ ಇದೆ. ಈ ವಿಚಾರವಾಗಿ
ನೋಡಿ, ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಪ್ರಕ್ರಿಯೆ ನಡೀಬೇಕಾಗತ್ತೆ. ಕಾನೂನು ಪ್ರಕಾರ ನಡೀತಾ ಇದೆ. ಏನಾದ್ರೂ ಕಾನೂನು ತಪ್ಪಿ ನಾವು ನಡೆದ್ರೆ ಮಧ್ಯಪ್ರವೇಶ ಮಾಡಿ ನಮಗೆ ನಿರ್ದೇಶನ ಕೊಡೋದಕ್ಕೆ ನ್ಯಾಯಾಲಯಗಳಿಗೂ ಕೂಡ ಅಧಿಕಾರ ಇದೆ. ಸೊ ನಾವೇನಾದ್ರೂ ತಪ್ಪು ಮಾಡಿದ್ರೆ ನ್ಯಾಯಾಲಯದ ನಿರ್ದೇಶನನೂ ಕೂಡ ಕೊಡಬಹುದು, ಅದಕ್ಕೂ ಸಹ ಸ್ವತಂತ್ರ ಅವಕಾಶ ಇದೆ. ಆದ್ರೆ ಸುಮ್ಮನೆ ನಾನು ಇಷ್ಟ ಬಂದಿದ್ದು ಹೇಳಿದ್ದೆಲ್ಲ ಕಾನೂನು ಆಗೋದಿಲ್ಲ. ಕಾನೂನು ಪ್ರಕಾರ ನಾವು ನಡ್ಕೊಳ್ಬೇಕಾಗುತ್ತೆ. ಸಾಕ್ಷಿ ಆಧಾರದ ಮೇಲೆ ಪೊಲೀಸ್ನವರು ಕೆಲಸ ಮಾಡ್ತಾರೆ. ಅವರಲ್ಲಿ ಏನಾದ್ರೂ ನ್ಯೂನ್ಯತೆ ಇದ್ರೆ ಅದನ್ನ ನ್ಯಾಯಾಲಯದ, ಪೊಲೀಸ್ನವ್ರು ಏನಾದ್ರೂ ತಪ್ಪು ಮಾಡಿದ್ರೆ ನ್ಯಾಯಾಲಯದಲ್ಲಿ ಅದನ್ನ ಪ್ರಶ್ನೆ ಮಾಡ್ಬೋದು. ನ್ಯಾಯಾಲಯದವರು ನಿರ್ದೇಶನ ಕೊಟ್ರೆ ಅದನ್ನ ಅನುಸರಣೆ ಸರ್ಕಾರ, ಪೊಲೀಸ್ನವರು ಕೂಡ ಮಾಡ್ಬೇಕಾಗುತ್ತೆ.
ಸರ್, ಈಗ ನಾಗಮಂಗಲ ಪ್ರಕರಣದಲ್ಲಿ
ಸರ್, ನಾಗಮಂಗಲ ಗಲಭೆಯಲ್ಲಿ ಬಾಂಗ್ಲಾದೇಶದವ್ರದ್ದು ನಂಟಿದೆ ಅನ್ನೋಂತೆ ಸುರೇಶ್ ಗೌಡ ಅವರು.
ಇವತ್ತ ಅದೇ ಪೆಟ್ರೋಲ್ ಪೆಟ್ರೋಲ್ ಬಾಂಬ್ ಬಿಟ್ಟಿದ್ದು ವಿಡಿಯೋ ಕೂಡ ಸಿ ಸಿ ಕ್ಯಾಮ್ರಾ ಕೂಡ ಸಾಕ್ಷಿ ಬಹಿರಂಗ ಆಗಿದೆ ಸರ್.
ಎಲ್ಲ ವಿಡಿಯೋಗಳು ಕೂಡ ಈಗ ಬಹಿರಂಗ ಆಗ್ತಾ ಇದೆ ಸರ್, ಹಿಂದೆ ಘಟನೆ ನಡೆದಿರೋ ಬಗ್ಗೆ.
ಈ ವಿಚಾರವಾಗಿ ಸರ್.
ನೋಡಿ, ತನಿಖಾ ಸಂಸ್ಥೆಗಳು ಇದ್ದಾವೆ. ನಮ್ಮ ತನಿಖಾ ಸಂಸ್ಥೆಗಳು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗಿಂತ ಒಳ್ಳೆ ಕೆಲಸ ಮಾಡಿರುವಂತ ನಿದರ್ಶನಗಳು ಸಹ ಇದ್ದಾವೆ. ಅನೇಕ ವಿಷಯಗಳಲ್ಲಿ ನಮ್ಮ ತನಿಖಾ ಸಂಸ್ಥೆಗಳು ಸಾಕಷ್ಟು ಪ್ರಗತಿಯನ್ನ ಮಾಡಿದ್ದಾವೆ. ಸೊ ಹಾಗಿರುವಾಗ ನಮ್ಮ ತನಿಖಾ ಸಂಸ್ಥೆಗಳು ಇರ್ಲಿ, ಅದು ಪೊಲೀಸ್ ಇರ್ಲಿ, ಯಾವುದೇ ಧರ್ಮ ಇರಲಿ, ಅವೆಲ್ಲ ಬದಿಗಿಟ್ಟು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದರಲ್ಲಿ ಯಾವುದು ಹಸ್ತಕ್ಷೇಪ ಇಲ್ಲ. ಯಾರು ತಪ್ಪು ಮಾಡಿದ್ರೆ ಅವರನ್ನ ಗುರುತಿಸಿ ಅವರಿಗೆ ಶಿಕ್ಷೆ ಆಗುವಂತ ಕೆಲಸ ನಾವು ಮಾಡ್ತೇವೆ.
Sir, N I
sir, ಈಗ ಅಲ್ಲ, ಮಾಜಿ ಶಾಸಕರು ಸುರೇಶ್ ಗೌಡ್ರು ಹೇಳ್ತಾರೆ, ಕೇರಳದ ಜೊತೆ ಬಾಂಗ್ಲಾದ ನಂಟಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ.
ಬಾಂಗ್ಲಾದೇಶದವ್ರ ನಂಟು ಇದೆ.
ಇದು ಏನಾಗಿ ಕೊಡಬೇಕು ತನಿಖೆ ಅಂತ?
ನೋಡ್ರಿ, ನಾನ್ ಇಷ್ಟ ಬಂದಂಗೆ ನನಗಿಷ್ಟ ಬಂದಿದ್ದು ನಾನು ಹೇಳ್ತೇನೆ. ನಾನು ಹೇಳಿದ್ದೆಲ್ಲ ಸತ್ಯ ಅಲ್ಲ. ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಯಾವ್ದು ಸತ್ಯ ಸುಳ್ಳು ಅಂತ ಹೇಳೋದು ಅವ್ರ ಜವಾಬ್ದಾರಿ. ನಾನು ಬರೀ ನನ್ನ ಪ್ರಚಾರಕ್ಕೆ ಹೇಳಿಕೆಗಳು ಕೊಟ್ಕೊಳ್ತಾ ಹೋದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ ಸ್ವಾಮಿ. ಎಲ್ಲವೂ ಕೂಡ ನಾವು ಇಲ್ಲಿ ಏನು ಟ್ರಯಲ್ ಬೈ ಕೋರ್ಟ್ ಆಗ್ಬೇಕು. ನಾನು ನೀವಿಬ್ರು ಮಾತಾಡ್ಕೊಂಡ್ಬಿಟ್ಟು ನಾವು ಯಾವ್ದು ಸತ್ಯ ಅಂತ ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಸರ್.
ಸೊ ಸತ್ಯ ಏನು ಅಂತ ಸಂವಿಧಾನ ಯಾವ ರೀತಿ ಅದನ್ನ ಪರಾಮರ್ಶೆ ಮಾಡ್ಬೇಕು ಅಂತ ನಮ್ಗೆ ಒಂದು ಫೌಂಡೇಶನ್ ಹಾಕೊಟ್ಟಿದೆ.
ತಿಮ್ಮ ತಿಮ್ಮಾಪುರ್ ಹಾಂ ಸರ್.
ತನಿಖಾ ಸಂಸ್ಥೆಗಳಿದಾವೆ, ಅದ್ರ ಮೇಲೆ ನ್ಯಾಯಾಲಯಗಳು ಕೂಡ ಇದ್ದಾವೆ. ಯಾರಾದ್ರೂ ಆ ತರ ಇದ್ರೆ, ಯಾರೇ ಇರ್ಲಿ, ಯಾವುದು ದೇಶದವ್ರಿರ್ಲಿ, ಯಾವುದು ರಾಜ್ಯದವ್ರಿರ್ಲಿ, ಯಾರನ್ನೂ ಕೂಡ ಬಿಡುವಂತ ಪ್ರಶ್ನೆ ಇಲ್ಲ. ಆದ್ರೆ ಸುಮ್ಮನೆ ಊಹಾಪೋಹಗಳಿಂದ ಎಲ್ಲ ಸಮಾಜದ ವಾತಾವರಣವನ್ನ, ಆರೋಗ್ಯವನ್ನ ಕೆಡಿಸೋದ್ರಿಂದ ಸಮಾಜಕ್ಕೆ ಹಾನಿ ಆಗುತ್ತೆ ಹೊರತು ಅದರಿಂದ ಸಮಾಜಕ್ಕೆ ಒಳ್ಳೇದಾಗೋದಿಲ್ಲ. ಸೊ ಹಾಗಾಗಿ ಸತ್ಯನಿಷ್ಠೆಯಿಂದ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ.
ಸರ್, ಗೃಹ.